ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಂದೀಪ್. ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೂನ್ 21ರ ಈ ದಿನ ಭಾರತ ದೇಶದ ಅತಿ ಶ್ರೇಷ್ಠ ಸಂಸ್ಕೃತಿಯ ಪೈಕಿ ಒಂದಾದ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ಶರೀರ, ಮನಸ್ಸು ಮತ್ತು ಆತ್ಮದ ನಡುವಿನ ಏಕತೆಗಾಗಿ ಉಪಯೋಗಿಸುವ ಈ ಪಥವು ಇಂದು ಜಗತ್ತಿನಾದ್ಯಂತ ಜನಪ್ರಿಯವಾಗಿದೆ. ಯೋಗ ಎಂಬ ಪದವು ಸಂಸ್ಕೃತದ ಯುಜ್ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಒಗ್ಗಟ್ಟು ಅಥವಾ ಸಂಯೋಜನೆ ಎಂದಾಗುತ್ತದೆ. ಯೋಗವು ದೇಹ, ಮನಸ್ಸು ಮತ್ತು ಆತ್ಮವನ್ನು ಒಂದಾಗಿ ಮಾಡುವ ಒಂದು ಪವಿತ್ರ ಪ್ರಕ್ರಿಯೆ. ಯೋಗದ ಮೂಲಕ ನಾವು ಶ್ರದ್ಧೆ, ನಿಯಮ, ಧ್ಯಾನ ಮತ್ತು ಸಮಾಧಿಯ ಮಾರ್ಗದಿಂದ ಪರಿಪೂರ್ಣತೆಯತ್ತ ಸಾಗಬಹುದು. ಯೋಗದ ಇತಿಹಾಸ ಬಹಳ ಪುರಾತನವಾದದ್ದು. ವೇದ ಕಾಲದಿಂದ ಆರಂಭವಾದ ಈ ಪದ್ಧತಿ ಪತಂಜಲಿ ಮುನಿಯವರ ಯೋಗ ಸೂತ್ರಗಳ ಮೂಲಕ ಶಾಸ್ತ್ರೀಯ ಸ್ವರೂಪಕ್ಕೆ ಬಂದಿದೆ. ನಮ್ಮ ಋಷಿಮುನಿಗಳು ಯೋಗವನ್ನು ಶರೀರದ ತಪಸ್ಸು ಮಾತ್ರವಲ್ಲ, ಆತ್ಮದ ಪವಿತ್ರವೂ ಎಂದು ಪರಿಗಣಿಸುತ್ತಿದ್ದರು. ಪರಮ ಪವಿತ್ರ ಭಾರತ ಭೂಮಿಯ ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುವ ಯೋಗ ಇಂದು ವಿಶ್ವದ 190ಕ್ಕಿಂತ ಹೆಚ್ಚು ದೇಶಗಳಲ್ಲಿ ಅಭ್ಯಾಸದಲ್ಲಿದೆ ಎಂಬುದು ನಿಜಕ್ಕೂ ಹೆಮ್ಮೆಯ ವಿಷಯ. ಯೋಗವು ಹಲವು ಪ್ರಕಾರಗಳಲ್ಲಿ ವಿಸ್ತರಿಸಿದೆ. ಅವುಗಳಲ್ಲಿ ಕೆಲವು ಪ್ರಕಾರಗಳು ಇಂತಿವೆ. ಹಠಯೋಗ ಶರೀರದ ಸಹನೆ ಮತ್ತು ನಿಯಂತ್ರಣಕ್ಕೆ ಒತ್ತು ನೀಡುತ್ತದೆ. ರಾಜಯೋಗ ಮನಸ್ಸಿನ ಏಕಾಗ್ರತೆ ಮತ್ತು ಧ್ಯಾನದ ಮೂಲಕ ಸಾಧಿಸಲು ಸಹಕಾರಿಯಾಗಿದೆ. ಭಕ್ತಿಯೋಗ ದೇವರ ಭಕ್ತಿಯ ಮೂಲಕ ಆಧ್ಯಾತ್ಮಿಕ ಉತ್ಥಾನಕ್ಕೆ ಸಹಕಾರಿಯಾಗಿದೆ. ಜ್ಞಾನಯೋಗ ಜ್ಞಾನದ ಮೂಲಕ ಪರಮಾತ್ಮನ ಪ್ರಾಪ್ತಿ. ಕರ್ಮಯೋಗ ನಿರ್ಲಿಪ್ತ ಸೇವೆ ಮತ್ತು ಕಾರ್ಯದ ಮೂಲಕ ಸಾಧಿಸಲು ಸಹಕಾರಿಯಾಗಿದೆ. ವೀಕ್ಷಕರೇ, ಯೋಗದ ಲಾಭವನ್ನು ಇಂದು ವಿಜ್ಞಾನವೂ ಒಪ್ಪಿಕೊಂಡಿದೆ. ಹಲವಾರು ಸಂಶೋಧನೆಗಳು ಯೋಗವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವುದು, ಮಾನಸಿಕ ಒತ್ತಡ ಕಡಿಮೆ ಮಾಡುವುದು, ಹೃದಯದ ಆರೋಗ್ಯ ಸ್ಥಿತಿಗೆ, ಮಧುಮೇಹ ಮತ್ತು ಗರ್ಭಾವಸ್ಥೆಯ ಆರೋಗ್ಯ ಇತ್ಯಾದಿಗಳಿಗೆ ಸಹಕಾರಿ ಎಂಬುದನ್ನು ಇಡೀ ವಿಶ್ವವೇ ಒಪ್ಪಿಕೊಂಡಿದೆ. 2014ರಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರು ವಿಶ್ವಸಂಸ್ಥೆಯಲ್ಲಿ ಯೋಗದ ಪ್ರಸ್ತಾಪವನ್ನು ಮುಂದಿಟ್ಟರು. ಯೋಗದ ಕುರಿತಾದ ಅವರ ಮಾತುಗಳು ಈ ರೀತಿ ಇವೆ. Yoga is an invaluable gift of India's ancient tradition. It is not about exercise, but to discover the sense of oneness with yourself, the world and nature ಎನ್ನುವಂತಹ ವಾಕ್ಯಗಳನ್ನು ಉಚ್ಚರಿಸಿದರು. ಇದನ್ನು ವಿಶ್ವಸಂಸ್ಥೆಯ 193 ದೇಶಗಳ ಪೈಕಿ 177 ರಾಷ್ಟ್ರಗಳು ತಕ್ಷಣವೇ ಬೆಂಬಲಿಸಿದವು. ಇದರಿಂದ 2015ರಿಂದ ಪ್ರತಿ ವರ್ಷ ಜೂನ್ 21ನ್ನು ಅಂತಾರಾಷ್ಟ್ರೀಯ ಯೋಗ ದಿನವೆಂದು ಆಚರಿಸಲಾಗುತ್ತಿದೆ. ಯೋಗ ದಿನದಂದು ಸಾರ್ವಜನಿಕವಾಗಿ ಸಾಮೂಹಿಕ ಯೋಗ ಪ್ರದರ್ಶನ, ಶಾಲೆ, ಕಾಲೇಜು, ಸಂಘ ಸಂಸ್ಥೆಗಳಲ್ಲಿ ಕಾರ್ಯಕ್ರಮಗಳು, ಔಷಧ ಮುಖ್ಯವಾಗಿ ಯೋಗವನ್ನು ಪರಿಚಯಿಸುವ ಕಾರ್ಯಾಗಾರಗಳು, ಯೋಗ ಶಿಕ್ಷಕರಿಗೆ ಗೌರವ, ಸಾಮಾಜಿಕ ಜಾಲತಾಣಗಳಲ್ಲಿ ಯೋಗ ವಿಷಯದ ಬಗ್ಗೆ ಜಾಗೃತಿಯನ್ನು ಮೂಡಿಸಲಾಗುತ್ತದೆ. ಯೋಗ ಅಭ್ಯಾಸದ ಲಾಭಗಳನ್ನು ತಿಳಿಯುವುದಾದರೆ, ಮೊದಲನೆಯದು ಶಾರೀರಿಕ ಲಾಭಗಳು. ಇದು ಸ್ನಾಯುಗಳನ್ನು ಬಲಪಡಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ತೂಕ ನಿಯಂತ್ರಣ ಮಾಡಲು ಸಹಕಾರಿಯಾಗಿದೆ, ಉಸಿರಾಟ ವ್ಯವಸ್ಥೆಯ ಸುಧಾರಣೆಗೆ ಸಹಾಯಕವಾಗಿದೆ. ಎರಡನೆಯದಾಗಿ ಮಾನಸಿಕ ಲಾಭಗಳೆಂದರೆ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಏಕಾಗ್ರತೆಯನ್ನು ಸುಧಾರಿಸುತ್ತದೆ, ಮನುಷ್ಯನಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದು ಮಾತ್ರವಲ್ಲದೆ ಮೌನದ ಮೂಲಕ ಶಾಂತಿಯ ಅನುಭವ ಪಡೆಯಲು ಸಹಕಾರಿಯಾಗಿದೆ. ಸಾಮಾಜಿಕ ಲಾಭಗಳೆಂದರೆ ಶಿಸ್ತಿನ ಬದುಕನ್ನು ರೂಢಿಸಿಕೊಳ್ಳಲು ತುಂಬ ಪ್ರಮುಖ ಪಾತ್ರವನ್ನು ಯೋಗ ವಹಿಸುತ್ತದೆ. ಜವಾಬ್ದಾರಿಯುತ ಬದುಕನ್ನು ರೂಪಿಸುವಲ್ಲಿ ಯೋಗವು ಸಹಕಾರಿಯಾಗಿದೆ. ಬಾಳಿನಲ್ಲಿ ಸಮತೋಲನ ಕಾಪಾಡಲು ಕೂಡ ಯೋಗ ತುಂಬ ಪ್ರಾಮುಖ್ಯತೆಯನ್ನು ಪಡೆಯುತ್ತದೆ. ಈ ವರ್ಷದ ಯೋಗ ದಿನವನ್ನು Yoga for one earth one health ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ವಿಶ್ವದಾದ್ಯಂತ ಆಚರಿಸಲಾಗುತ್ತಿದೆ. ಹೀಗೆ ಯೋಗದ ಮೂಲಕ ಜಗತ್ತನ್ನು ಯೋಗ್ಯತೆಯತ್ತ ಕೊಂಡೊಯ್ಯುತ್ತಿರುವ ಭಾರತದ ಕೊಡುಗೆ ವಿಶ್ವಕ್ಕೆ ಅಪಾರವಾಗಿದೆ. ನಮ್ಮದೇ ನೆಲದ ಸಂಸ್ಕೃತಿಯ ಆಚರಣೆಗಳನ್ನು ನಾವಿವತ್ತು ಎಷ್ಟರ ಮಟ್ಟಿಗೆ ಅಳವಡಿಸಿಕೊಂಡಿದ್ದೇವೆ ಎನ್ನುವಂತಹ ಪ್ರಶ್ನೆ ಸಹಜವಾಗಿ ನಮ್ಮಲ್ಲಿ ಉದ್ಭವಗೊಳ್ಳಬೇಕಿದೆ. ಪ್ರಸ್ತುತ ಸಂದರ್ಭದಲ್ಲಿ ಆಧುನಿಕ ವ್ಯವಸ್ಥೆಯ ಬೆನ್ನು ಹತ್ತಿರುವ ನಾವುಗಳು ನಮ್ಮದೇ ನೆಲದ ಸಂಸ್ಕೃತಿಯನ್ನು ಮರೆಯುತ್ತಿರುವುದು ತುಂಬಾ ವಿಷಾದನೀಯ ಸಂಗತಿ. ಅಂತಾರಾಷ್ಟ್ರೀಯ ಯೋಗ ದಿನದ ಮಹತ್ವವನ್ನು ನಾವು ಕೇವಲ ಆಚರಣೆಯ ಮಟ್ಟದಲ್ಲಿ ನಿಲ್ಲಿಸದೆ ಯೋಗವನ್ನು ನಾವು ಜೀವನದ ಹಾದಿಯನ್ನಾಗಿ ಅಳವಡಿಸಿಕೊಂಡಾಗ ಮಾತ್ರ ನಾವು ಶರೀರದೊಂದಿಗೆ ಮನಸ್ಸನ್ನು ಮತ್ತು ಆತ್ಮವನ್ನು ಶುದ್ಧಪಡಿಸಬಹುದು. ಆದ್ದರಿಂದ ಎಲ್ಲರೂ ಯೋಗವನ್ನು ಅಭ್ಯಾಸ ಮಾಡಿ ಆರೋಗ್ಯವಂತ ಜೀವನವನ್ನು, ಶಾಂತಿಯುತ ಸಮಾಜವನ್ನು ರೂಪಿಸೋಣ.